ಥ್ಯಾಂಕ್ ಯು ಎಲ್ಲರಿಗೂ ನಮಸ್ಕಾರ ನಿಮ್ಮೆಲ್ಲರಿಗೂ ಎಲ್ಲರಿಗೂ ಸಾಂಗ್ ಇಷ್ಟ ಆಯ್ತು ಅಂತ ಅಂದ್ಕೊಂಡಿದ್ದೀನಿ ಮೊದಲಿಗೆ ಎಲ್ಲಾ ಸ್ಟೂಡೆಂಟ್ಸ್ ಯೂನಿಫಾರ್ಮ್ ಹಾಕೊಂಡಿದ್ದಾರೆ ನೋಡಿದ್ರೆ ಬೇಜಾರು ಆಗ್ತಿದೆ ಲಾಂಚ್ ಲಾಂಚ್ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಥ್ಯಾಂಕ್ಸ್ ಆಮೇಲೆ ನಮ್ಮ ಮೊದಲನೇ ಸಾಂಗು ಮುಂಗಾರು ಮಳೆಯಲ್ಲಿ ತುಂಬಾ ಒಂದು ದೊಡ್ಡ ಹಿಟ್ ಆಗಿದೆ ಸಾಕಷ್ಟು ಜನ ರೀಲ್ಸ್ ಮಾಡಿದ್ದಾರೆ ಇವತ್ತು ಆಕ್ಚುಲಿ ವಿಡ್ದಾಗ್ಲೆ ನನಗೆ ಇಷ್ಟೊಂದು ರೀಲ್ಸ್ ಮಾಡಿರೋದು ಗೊತ್ತಾಗಿತ್ತು ಸೊ ತುಂಬಾ ಖುಷಿ ಆಯ್ತು ಅದೇ ರೀತಿ ಈ ಸೆಕೆಂಡ್ ಸಾಂಗ್ ಬಂದ್ಬಿಟ್ಟು ನನ್ನ ಒಂದು ಸಾಂಗ್ ನಾನು ಕೀರ್ತಿ ಅವ್ರಿಗೆ ಯಾವಾಗ್ಲೂ ಹೇಳ್ತಾ ಇದ್ದೆ ಈ ಸಾಂಗ್ ಫಸ್ಟ್ ಬಿಡಿ ಅಂತ ಆಮೇಲೆ ಅರ ವಿಶುವಲ್ಸ್ ಅಭಿಷೇಕ್ ಅವರು ತುಂಬಾ ಚೆನ್ನಾಗೆ ತೆಗ್ದಿದ್ದೀರ ನಂಗಂತೂ ತುಂಬಾ ಖುಷಿ ಆಯ್ತು ಆ ಲೊಕೇಶನ್ ಕೂಡ ಅಷ್ಟೇ ಚೆನ್ನಾಗಿತ್ತು ಆಮೇಲೆ ರಘು ಅವರಂತೂ ಕಾನ್ಸೆಪ್ಟ್ ಚಿಕ್ ಚಿಕ್ ಕಾನ್ಸೆಪ್ಟ್ ಮಾಡಿಕೊಂಡು ಆಮೇಲೆ ಅದೊಂಥರ ನಮ್ಗೆ ಒಂಥರ ಹಳೆ ಟೈಮ್ಗೆ ಹೋದಂಗೆ ಅನ್ಸುತ್ತೆ ತುಂಬಾ ಥ್ಯಾಂಕ್ಸ್ ತುಂಬಾ ಚೆನ್ನಾಗಿ ಮಾಡಿದರ ಆಮೇಲೆ ನಿಮ್ಮೆಲ್ಲರ ಸಪೋರ್ಟ್ ಇಂದ ಫಸ್ಟ್ ಸಾಂಗ್ ಹೇಗ್ ಹಿಟ್ ಆಗಿದೆ ಸಪೋರ್ಟ್ ಕೊಟ್ಟಿ ಇದನ್ನು ಎಲ್ಲರಿಗೂ ರೀಚ್ ಆಗ್ದಂಗೆ ನೋಡ್ಕೊಳ್ಳಿ ಆಮೇಲೆ ನಮ್ಗೆ ಯಾವಾಗ್ಲೂ ನಂಗೊಂದು ದೊಡ್ಡ ಟೆನ್ಷನ್ ಇತ್ತು ಇವರು ಹದಿನಾರು ವರ್ಷದ ತರ ಮಾಡ್ಬೇಕು ಅಂತ ಹೇಳಿದಾಗ ನಾನ್ ಚಾನ್ಸ್ ಇಲ್ಲ ಹದಿನಾರು ವರ್ಷಕ್ಕೆ ತರ ಕಾಣ್ಸಕ್ ಚಾನ್ಸೇ ಇಲ್ಲ ಅಂತ ಹೇಳಿದ್ದೆ ಬಟ್ ಈಗ್ಲೂ ಬರಾಗಿಲ್ಲ ಅಂತ ಅನ್ಸುತ್ತೆ ಇಲ್ಲ ನಾಲ್ಕು ವರ್ಷ ಫೇಲ್ ಆಗಿರೋ ಬಟ್ ಮತ್ತೆ ಏನನ್ಸ್ತು ಅಂತ ಇಲ್ಲ ನಿಮ್ಗೆ ಏನಾದ್ರು ಪ್ರಶ್ನೆ ಇದ್ರೆ ನೀವು ಇದಕ್ಕೆ ಏನಂದ್ರೆ ಒಂದು ಸಿಕ್ಸ್ಟೀನ್ ಇಯರ್ಸ್ ಅಂದ್ರೆ ಪ್ರಪಂಚ ಬಗ್ಗೆ ಜಾಸ್ತಿ ಗೊತ್ತಿರಲ್ಲ ಒಂದು ಚಿಕ್ಕವ್ರಿಗೆ ಸೊ ಆ ಇನ್ನೋಸೆನ್ಸ್ ನ ಯಾವಾಗ್ಲೂ ಕ್ಯಾರಿ ಮಾಡ್ಬೇಕಾಗತ್ತೆ ಆಮೇಲೆ ವೇಟ್ ಲಾಸ್ ತುಂಬಾ ಮಾಡ್ಬೇಕಾಗಿತ್ತು ಇಲ್ಲಾಂದ್ರೆ ಆ ಏಜ್ ಕಾನ್ಸೆಪ್ಟ್ ತುಂಬಾ ಕಷ್ಟ ಆಮೇಲೆ ಖಂಡಿತ ನಾನು ಶೇರ್ ಮಾಡ್ಬೇಕಾಗಿತ್ತು ನನ್ಗೆ ಈಗ ಸಾಂಗ್ ನೋಡ್ಬೇಕಂದ್ರೆ ನಾನಾ ಅಂತ ಕನ್ಫ್ಯೂಸ್ ಆಗ್ತಾ ಇದೆ ರೋಲ್ ಮಾಡಿದ್ದೀನಿ ಅದಾದ್ಮೇಲೆ ಇದರಲ್ಲೇ ಮಾಡಿದ್ರು ಅಂದ್ರೆ ಈ ಸಾಂಗ್ ಎಷ್ಟು ರೀಚ್ ಆಗುತ್ತೆ ಕೂಡ ಅಷ್ಟೇ ರೀಚ್ ಆಗುತ್ತಲ್ಲ ಈಗ ಒಂದು ಸಾಂಗ್ ಒಂದು ತ್ರೀ ಪಾಯಿಂಟ್ ಸಿಕ್ಸ್ ಮಿಲಿಯನ್ ಆಗಿದೆ ಅಂದ್ರೆ ಸಿಕ್ಸ್ ಮಿಲಿಯನ್ ತರ್ಟಿ ಸಿಕ್ಸ್ ಮಿಲಿಯನ್ ಆಗಿದೆ ಅಂದ್ರೆ ಅಷ್ಟು ಜನಕ್ಕೆ ರೀಚ್ ಆಗಿದೆ ಅದ್ರಲ್ಲಿ ಒಂದಷ್ಟು ಜನ ಬಂದು ನಮ್ ಸಿನ್ಮಾನ ನೋಡ್ತಾರೆ ಅಂದ್ರೆ ಅದೊಂದು ಒಂದ್ ದೊಡ್ಡ ಸಕ್ಸಸ್ ತರ ಇಲ್ಲೇ ಕಾಣಿಸುತ್ತೆ ಟೋಟಲ್ ಐದು ಸಾಂಗ್ ಇದೆ ಒಂದೊಂದಕ್ಕೂ ಒಂದೊಂದು ಭಾವ ಇದೆ ಇದು ಒಂದು ಸ್ಕೂಲ್ ಲೈಫ್ ಬಗ್ಗೆ ಅದೊಂದು ಕಾಲೇಜ್ ಡಿಗ್ರಿ ಟೈಮ್ ಅಲ್ಲಿ ತುಂಬಾ ಟೈಮ್ ಲೈನ್ ಇದೆ ಈ ಇನ್ನೊಂದು ತಾಯಿ ಬಗ್ಗೆ ಒಂದು ಸಾಂಗ್ ಇದೆ ಆಮೇಲೆ ಇನ್ನೊಂದು ಚಿಕ್ಕ ತುಂಬಾ ಚಿಕ್ಕ ಹುಡುಗರು ಒಂದು ನರ್ಸರಿ ಫಸ್ಟ್ ಸ್ಟ್ಯಾಂಡರ್ಡ್ ಅವ್ರ ಲೈಫ್ ಬಗ್ಗೆ ಒಂದ್ ಸಾಂಗ್ ಇದೆ ಅದಾದ್ಮೇಲೆ ಒಂದು ಮೋಟಿವೇಶನ್ ಸಾಂಗ್ ಇದೆ ಸೊ ಎಲ್ಲ ಸಾಂಗ್ಗೂ ಒಂದೊಂದು ಭಾವ ಇದೆ ತುಂಬಾ ವೇರಿಯೇಷನ್ಸ್ ಇದೆ ಸಾಂಗು ಅದು ಥ್ಯಾಂಕ್ಸ್ ನಮ್ಮ ರಾಘವೇಂದ್ರ ಅವ್ರಿಗೆ ಹೇಳಬೇಕು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲಾ ಸಾಂಗ್ನು ಎಲ್ಲಾ ಸಾಂಗ್ ಕೇಳಕ್ ತುಂಬಾ ಮೆಲೋಡಿ ಆಗಿದೆ ತುಂಬಾ ಚೆನ್ನಾಗಿದೆ ನಾನಿದ್ರಲ್ಲಿ ಮೂರ್ ಶೇಡ್ ಅಲ್ಲಿ ಒಂದು ಕಾಲೇಜು ಆಮೇಲೆ ಇದು ಒಂದು ಸ್ಕೂಲು ಆಮೇಲೆ ಕಾಲೇಜ್ ಡಿಗ್ರಿ ಆಮೇಲೆ ಕೆಲಸ ಮೂರು ಟೈಮ್ ಲೈನ್ ಇದೆ ಮೂರ್ ಶೇಡ್ ಅಲ್ಲಿ ಕಾಣಿಸ್ಕೊಂತೀವಿ ಆಕ್ಚುಲಿ ಆಗಿ ನಾನು ಈ ಸಾಂಗ್ ನಂಗೆ ಗೊತ್ತಿತ್ತು ನೀವು ಈ ತರ ಕ್ವಶನ್ ಕೇಳ್ತೀರ ಅಂತ ಯಾವಾಗಲೂ ನೀವೇ ಕೇಳೋದು ಸೊ ನಾನು ಅವಾಗ್ಲೇ ಅನ್ಕೊಂಡೆ ಟೆನ್ ಸ್ಟ್ಯಾಂಡರ್ಡ್ ಅಲ್ಲಿ ನಿಜವಾಗ್ಲೂ ನಾನು ಪ್ರೀತಿ ಮಾಡಿದ್ದೆ ಕಾಲೇಜ್ ಗಿರೇಜಲ್ಲಿ ಮಾಡಿದ್ರೆ ಟೆನ್ ಸ್ಟ್ಯಾಂಡರ್ಡ್ ಅಂತೂ ಗ್ಯಾರಂಟಿ ಮಾಡಿದ್ರು ಇದ್ರಲ್ಲಿ ಎಷ್ಟು ಇನ್ನೋಸೆಂಟ್ ಆಗಿದ್ದೀನಿ ಅದಕ್ಕಿಂತ ಎಕ್ಸ್ಟ್ರಾ ಇನ್ನೋಸೆಂಟ್ ಆಗಿದ್ದೀನಿ ಹುಡುಗಿ ಮುಂದೆ ಬಂದು ಮಾತಾಡಿಲ್ಲಲ್ಲ ಹಿಂದೆನೇ ಇದ್ದೀನಿ ಅದಕ್ಕೆ ಅದು ಇನ್ನೋಸೆನ್ಸ್ ಸರಿ ಇಲ್ಲ ಇಲ್ಲ ಹಿಂದೆ ಏನು ಇರಲಿಲ್ಲ ಮುಂದೆ ಏನು ಈಗ ಅಲ್ಲಿ डिस्टेंस ಮೈಂಟೇನ್ ಮಾಡಿದ್ರಲ್ಲ ಆ ತರ ಡಿಸ್ಟೆನ್ಸ್ ಮಾಡ್ಕೊಂಡು ಇಪೋರ್ ಏಂಜಿನರ್ ಕ್ಲಾಸ್ ಇದ್ರೆ ನೀವು ಹೋಗ್ತೀರಾ ಟೀಚರ್ ಗೆ ಏನು ನಿಮ್ಮ ಪ್ರಶ್ನೆ ಕೇಳಿದ್ರೆ ಏನು ಅಂತ ಕೇಳಿಸ್ತೀರಾ préparala ಬಿಡಿ ಟೀಚರ್ ಮೇಲೆ ಕ್ರಾಷನ ಐತಿಲ್ಲ ನೋಡೋದು ತುಂಬಾ ಚೆನ್ನಾಗಿದೆ ಅಷ್ಟೇ ನನ್ನ ಒನ್ ಟೀಚರ್ ಹೆಸರು ಹೇಳಿದರು ಬೇರೆ ಟೀಚರ್ ಗಳು ಬೇಜಾನ್ ಮಾಡ್ಕಂಸರೆ ಸೊ ಹೇಳ್ತಾರೆ ಐ ಬಿಟ್ ಓದಿದ್ದೀನಿ ನಿಮ್ಮ ಗುಡ್ಕಾರ್ ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ ನನ್ ಮುಂದೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂತಿದ್ದಾರೆ ಎಲ್ಲರಿಗೂ ನಮಸ್ಕಾರ ಹಾಗೆ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರ ಆ ತುಂಬಾ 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 ಖುಷಿ ಆಗ್ತಿದೆ ಯಾಕಂದ್ರೆ ಮೋಸ್ಟ್ ವೇಟೆಡ್ ಪ್ರಾಜೆಕ್ಟ್ ಅದು ಒಂದೊಂದಿತ್ತು ಕಾಲ ಅಂತ ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ ನೆನೆ ಸಾಂಗ್ ನೋಡಿದಾಗಿಂದೂ ತುಂಬ ಖುಷಿಯಾಗಿದೆ ಆ್ಯಂಡ್ ನಿಮ್ಮೆಲ್ಲರ ರೆಸ್ಪಾನ್ಸ್ ಒನ್ಸ್ ಮೋರ್ ಅಂದಂಗಂತೂ ತುಂಬ ಆಯಿತು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಅದ್ಭುತವಾಗಿ ಮ್ಯೂಸಿಕ್ ಮಾಡಿರೋ ನಮ್ಮ ರಾಘವೇಂದ್ರ ಸರ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಆ್ಯಂಡ್ ಮೊದಲನೇದಾಗಿ ನನ್ನ ಇಡೀ ಅನ್ನೋದಿದ್ದ ಕಾಲ ಟೀಮ್ಗೆ ಕಂಗ್ರಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಮೊದಲನೇ ಸಾಂಗ್ ಅಷ್ಟೊಂದು ಹಿಟ್ ಆಯಿತು ಅಷ್ಟೊಂದು ಟ್ರೆಂಡಿಂಗ್ ಆಯ್ತು ವೈರಲ್ ಆಯ್ತು ತುಂಬಾ ಖುಷಿ ಆಯಿತು ನಮ್ಮ ಚಿತ್ರ ನಮ್ಮ ಹೆಮ್ಮೆ ಅಂತ ಖುಷಿ ಆಯಿತು ಆ ಇದು ಕೂಡ ಹಾಗೆ ಆಗಬೇಕು ಅನ್ನೋದು ನನ್ನ ಆಸೆ ನಮ್ಮ ಇಡೀ ತಂಡದ ಆಸೆ ಹಾಗೆ ಆಗತ್ತೆ ಕೂಡ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇದ್ದೇ ಇರುತ್ತೆ ನನಗೆ ಗೊತ್ತು ಆ್ಯಂಡ್ ಪುಟ್ ಪುಟ್ಟ ಆಣಿ ಮಕ್ಕಳು ಇದನ್ನು ಲಾಂಚ್ ಮಾಡಿದ್ದಾರೆ ಆ್ಯಂಡ್ ನಂಬರ್ ಒನ್ ಸ್ಕೂಲ್ ಕೂಡ ರ್ಯಾಂಕ್ ಸ್ಟೇಟ್ ನಂಬರ್ ಒನ್ ಸೊ ಈ ಒಂದು ಸಾಂಗು ನಿಮ್ಮೆಲ್ಲರ ಕಡೆಯಿಂದ ಬಿಡುಗಡೆ ಆಗಿದೆ ಈ ಸಾಂಗು ಕೂಡ ನಂಬರ್ ಒನ್ ಆಗುತ್ತೆ ಅನ್ನೋದು ಒಂದು ಏನೋ ಗ್ಯಾರಂಟಿ ಇದೆ ನಮಗೆ ಸೊ ಥ್ಯಾಂಕ್ ಯು ಸೋ ಮಚ್ ಎಲ್ಲ ಮಕ್ಕಳಿಗೂ ಆ್ಯಂಡ್ ನನ್ನ ಏನೋ ಬೋಟ್ ಆಫ್ ಥ್ಯಾಂಕ್ಸ್ ಹೇಳ್ತೀನಿ ಟು ಮೈ ಹೋಲ್ ಟೀಮ್ಗೆ ತುಂಬ ತುಂಬ ಥ್ಯಾಂಕ್ಸ್ ನನಗೆ ಒಂದು ಮೂವಿನಲ್ಲಿ ಸಣ್ಣ ಪಾತ್ರ ಆಗಿದ್ರು ಅದೊಂದು ತುಂಬ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿರುವಂತಹ ಪಾತ್ರ ನನಗೆ ಆ್ಯಂಡ್ ವಿನಯ್ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದು ಇಟ್ಸ್ ಅ ಗ್ರೇಟ್ ಬಿಗ್ ಥಿಂಗ್ ನನಗೆ ತುಂಬ ಖುಷಿ ಆಯಿತು ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕೆ ತುಂಬ ವೆರಿ ಕಂಫರ್ಟೆಬಲ್ ಫೀಲ್ ಮಾಡಿಸಿದ್ದಾರೆ ಹೋಲ್ ಸೆಟ್ಟಲ್ಲಿ ಅದೊಂದು ತುಂಬ ಖುಷಿ ಆಯಿತು ಸರ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಥ್ಯಾಂಕ್ ಯು ಕೀರ್ತಿ ಸರ್ ಈ ಒಂದು ಅವಕಾಶಕ್ಕೆ ಸರ್ ಫೈನಲಿ ಮೂವಿ ರಿಲೀಸ್ ಆಗ್ತಿದೆ ಗಾಡಿ ಸರ್ ಯಾಕೆ ಇಷ್ಟು ಸೀರಿಯಸ್ ಆಗಿದ್ದೀರಾ ಥ್ಯಾಂಕ್ ಯು ಸುರೇಶ್ ಸರ್ ಥ್ಯಾಂಕ್ ಯು ಟು ದ ಹೋಲ್ ಟೀಮ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಈ ನಮ್ಮ ಕನ್ನಡ ಸಿನಿಮಾಗಳನ್ನ ಇಷ್ಟೊಂದು ಪ್ರೀತಿ ಪ್ರೋತ್ಸಾಹದಿಂದ ಸತತವಾಗಿ ನಿಮ್ಮೆಲ್ಲರೂ ಸಪೋರ್ಟ್ ಇದೆ ನಮ್ಮ ಮಾಧ್ಯಮ ಮಿತ್ರರದ್ದು ಸೊ ಈ ಚಿತ್ರಕ್ಕೂ ಕೂಡ ನಿಮ್ಮೆಲ್ಲರೂ ಸಪೋರ್ಟ್ ಇರುತ್ತೆ ಅಂತ ಅಂದ್ಕೊಳ್ತೀನಿ ಆ್ಯಂಡ್ ಥ್ಯಾಂಕ್ ಯು ಈ ಸಾಂಗ್ ಕೂಡ ಹಿಟ್ ಆಗಲಿ ಅಂತ ಬಯಸ್ತೀನಿ ಚೆನ್ನಾಗಿತ್ತು ಸರ್ ಅಂದ್ರೆ ಸ್ಕೂಲ್ ಮುಗಿಸಿ ತುಂಬಾ ಟೈಮ್ ಆಗಿರಲಿಲ್ಲ ನನಿಗೂ ಒಂದು ತ್ರೀ ಫೋರ್ ಇಯರ್ಸ್ ಆಗಿತ್ತು ಅಷ್ಟೇ ಮತ್ತೆ ನನ್ ಯೂನಿಫಾರ್ಮ್ ಹಾಕೊಳೋದ್ ಒಂಥರ ಖುಷಿ ಆಗ್ತಿತ್ತು ನಾನು ತುಂಬಾ ಒಬಿಡಿಯೆಂಟ್ ಸ್ಟೂಡೆಂಟ್ ಅದ್ರ ಬಗ್ಗೆ ಎಲ್ಲ ಕಾನ್ಸಂಟ್ರೇಟ್ ಮಾಡಕ್ ಹೋಗಿಲ್ಲ ನಾನು ಯಾವಾಗ ಕಲ್ಚರಲ್ ತುಂಬಾ ಇದ್ದ ನಾನು ಸಿಂಗಿಂಗ್ ಡಾನ್ಸಿಂಗ್ ಅಂತ ಅದ್ರಲ್ಲೇ ನಾನು ನನ್ನ ತೊಡಗಿಸ್ಕೊಬಿಟ್ಟಿದ್ದೆ ಹಂಗಾಗಿ ಇದ್ರ ಬಗ್ಗೆ ಎಷ್ಟು ಗಮನ ಕೊಟ್ಟಿಲ್ಲ ನಾನು